Ladies and gentleman, ನೆಲ ಜಲ ಭಾಷೆಗಾಗಿ ಪ್ರಾಮಾಣಿಕ ಪತ್ರಿಕೋದ್ಯಮ ನೀವು ನೋಡ್ತಾ ಇದ್ದೀರಾ ಫೋಕಸ್ ಟಿವಿ. ಪ್ರತಿದಿನದ ಪ್ರಚಲಿತ ವಿದ್ಯಮಾನಗಳ ಕುರಿತಂತೆ ಅದರ ಒಳಹೊರಗಿನ ಒಳನೋಟಗಳನ್ನ ನಿಮ್ಮೆದುರು ತೆರೆದಿಡುವ ವಿಶೇಷ ಕಾರ್ಯಕ್ರಮವೇ ಎಕ್ಸ್ಪ್ಲೈನರ್. ನಾನು ಹಬೀಬ್ ದಂಡಿ. ಎಸ್ ವೀಕ್ಷಕರೇ, ಸಿಎಂ ಸಿದ್ದರಾಮಯ್ಯನವರ ಕುರಿತ ಮತ್ತು ಅವರ ಇಡೀ ರಾಜಕಾರಣದ ವ್ಯಕ್ತಿತ್ವದ ಕುರಿತ ಒಂದು ಒಳನೋಟವನ್ನ ಮತ್ತು ಅವರ ವ್ಯಕ್ತಿತ್ವದ ಚಿತ್ರಣವನ್ನ ನಿಮ್ಮ ಮುಂದೆ ನಾನಿವತ್ತು ಇಡ್ಲಿಕ್ಕೆ ಬಂದಿದ್ದೀನಿ. ಅದು ಕೂಡ ಸಿದ್ದರಾಮಯ್ಯನವರ ಮಾತಿನ ಮೂಲಕ. ಬೆಳಗಾವಿಯ ಅಧಿವೇಶನದಲ್ಲಿ ಒಂದು ವಿಶೇಷ ಘಟನೆ ನಡೆಯಿತು. ಅಂತಿಮ ದಿನವ ದಿನದಂದು ಈ ಒಂದು ಮಾತುಕತೆ ನಡೆದಿರ್ತಕ್ಕಂಥದ್ದು. ಸಿಎಂ ಸಿದ್ದರಾಮಯ್ಯನವರ ವಿರುದ್ಧ ಪ್ರತಿಪಕ್ಷದ ನಾಯಕರಾಗಿರ್ತಕ್ಕಂಥ ಆರ್ ಅಶೋಕ್ ಒಂದು ಮಾತನ್ನ ಹೇಳಿದ್ರು. ಯಾವಾಗ ಸಿದ್ದರಾಮಯ್ಯನವರು ಈ ಎಲ್ಲ ಅಧಿವೇಶನದ ಪ್ರಶ್ನೆಗಳಿಗೆ, ವಿಚಾರಗಳಿಗೆ ಸಿಎಂ ಉತ್ತರ ಕೊಡಬೇಕಾಗತ್ತೆ, ಆ ಉತ್ತರವನ್ನ ಕೊಡೋಕೆ ನಿಂತ್ಕೊಂಡ್ರು. ಅವಾಗ ಅಶೋಕ್ ಒಂದು ಮಾತನ್ನ ಹೇಳಿದ್ರು, ಮುಖ್ಯಮಂತ್ರಿಗಳೇ ಈಗ ನಿಮಗೆ ಶಕ್ತಿ ಬಂದಿದೆ ಅಂತ ಅನ್ಸುತ್ತೆ, ಎರಡ್ ಮೂರ್ ದಿನದಿಂದ ಒಂದಷ್ಟು ನಿಶಕ್ತರಾಗಿದ್ರಿ, ಈಗ ಸ್ವಲ್ಪ ನಿಮಗೆ ಶಕ್ತಿ ಬಂದಿದೆ ಅಥವಾ ಆತ್ಮವಿಶ್ವಾಸ ಬಂದಿದೆ ಅಲ್ವಾ ಅನ್ನುವಂಥ ಒಂದು ಮಾತನ್ನ ಕೆಣಕಿದ್ರು. ಅದರ ಅರ್ಥ ಎರಡ್ ಮೂರು ದಿನದಿಂದ ಸಿದ್ದರಾಮಯ್ಯನವರು ಅಧಿವೇಶನದಲ್ಲಿ ಭಾಗಿಯಾಗಿರ್ಲಿಲ್ಲ, because ಅವರ ಹೆಲ್ತ್ ಸರಿ ಇರಲಿಲ್ಲ. ಹಾಗಾಗಿ ಇವತ್ತು ಉತ್ತರ ಕೊಡೋಕೆ ಬಂದಿರತಕ್ಕಂಥ ಮುಖ್ಯಮಂತ್ರಿಗಳಿಗೆ ಕಾಲೆಳೆದು. ಅದರ ಹಿಂದಿನ ಅರ್ಥ ಏನು ಅಂತಂದ್ರೆ, ಕುರ್ಚಿ ಕಿತ್ತಾಟದ ಟೆನ್ಷನ್ ನಿಮ್ಗೆಲ್ಲೋ ಕಾಡುತ್ತಾ ಇತ್ತೇನೋ, ಆದ್ರೆ ಇವತ್ತು ಅದು ಕ್ಲಿಯರ್ ಆಗಿದೆ ಅಂತ ಅನ್ಸುತ್ತೆ. ಇವತ್ತು ನಿಮ್ಮಲ್ಲಿ ಆತ್ಮವಿಶ್ವಾಸ ಕಾಣ್ತಾ ಇದೆ, ಆ ಕುರ್ಚಿಯ ಒಂದು ಭರವಸೆ ನಿಮಗೆ ಸಿಕ್ಕಿರಬಹುದು, ಹಾಗಾಗಿ ಇವತ್ತು ನಿಮಗೆ ಶಕ್ತಿ ಬಂದಿದೆ ಅಲ್ವಾ ಅನ್ನುವಂಥ ಅರ್ಥದಲ್ಲಿ ಆರ್ ಅಶೋಕ್ ಸಿದ್ದರಾಮಯ್ಯನವರಿಗೆ ಕಾಲೆಳೆದು. ಅದಕ್ಕೆ ಸಿದ್ದರಾಮಯ್ಯ ಕೊಟ್ಟಿರ್ತಕ್ಕಂಥ ಉತ್ತರವೇ ಇವತ್ತಿನ ನಮ್ಮ ಎಕ್ಸ್ಪ್ಲೈನರ್. ಅವ್ರು ಹೇಳ್ತಾರೆ, ನಾನು ಯಾವಾಗಲೂ ಕೂಡ ರಾಜಕೀಯವಾಗಿ ನಿಶಕ್ತನಾಗಿಲ್ಲ, ರಾಜಕೀಯವಾಗಿ ನಿಶಕ್ತನಾಗಿಲ್ಲ. ಒಂದರಷ್ಟು ಒಂದೆರಡು ಬಾರಿ ದೈಹಿಕವಾಗಿ ನಿಶಕ್ತನಾಗಿರಬಹುದು, ಅಂದ್ರೆ ಆರೋಗ್ಯದ ಸಮಸ್ಯೆಗಳು ಬಂದಿರಬಹುದು, ಆದ್ರೆ ರಾಜಕೀಯವಾಗಿ ನಿಶಕ್ತಿಯಾಗಿಲ್ಲ. ಇದೆಲ್ಲ ಅಲ್ಲದೆ ತಲೆ ಕೆಡಿಸ್ಕೊಂಡು ರಾಜಕಾರಣ ಮಾಡುವಂತಹ ಪರಿಸ್ಥಿತಿ ಅವಶ್ಯಕತೆ ನನಗೆ ಇಲ್ಲ. ಜನ ಇಷ್ಟಪಟ್ಟರೆ ನಾವು ಇರ್ತೀವಿ, ಜನ ತೀರ್ಮಾನ ಮಾಡ್ತಾರೆ. ನಾನು ಇವತ್ತಾಗ್ಲಿ, ಹಿಂದೆ ಆಗ್ಲಿ, ಹಿಂದಾಗ್ಲಿ ಅಥವಾ ಮುಂದೆ ಆಗ್ಲಿ ಯಾವತ್ತೂ ಕೂಡ ಜನರ ವಿರುದ್ಧವಾಗಿ ರಾಜಕೀಯವಾಗಿ ನಾನು ತೀರ್ಮಾನವನ್ನ ತೆಗೆದುಕೊಳ್ಳೋದಿಲ್ಲ, ಜನ ಇಷ್ಟಪಡೋವರೆಗೂ ಇರ್ತೀನಿ ಅನ್ನುವಂಥ ಒಂದು ಮಾತನ್ನ ಹೇಳಿದ್ರು. ಜೊತೆಗೆ ಹಿಂದೆ ಇಂದು ಮುಂದು ಯಾವತ್ತೂ ಕೂಡ ನಾನು ನಿಶಕ್ತನಾಗಿಲ್ಲ ರಾಜಕೀಯವಾಗಿ ಮತ್ತು ನಿಶಕ್ತಿಯಾಗೋದು ಇಲ್ಲ, ಸಕ್ರಿಯ ರಾಜಕಾರಣದಲ್ಲಿ ನಾನು ಇರ್ತೇನೆ, ನಿವೃತ್ತಿ ಅನ್ನುವಂಥದ್ದು ಇಲ್ವೇ ಇಲ್ಲ ಅನ್ನುವಂಥ ಒಂದು ಮಾತನ್ನ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಹೇಳಿದ್ರು. ಬಹಳ ಮಹತ್ತರವಾದ ಮಾತು, ಅವರ ಇಡೀ ರಾಜಕಾರಣಕ್ಕೆ ಒಂದು ಕನ್ನಡಿ ಹಿಡಿಯುವಂಥ ಮಾತು, ಅವರ ರಾಜಕೀಯ ಪಯಣಕ್ಕೆ ಕನ್ನಡಿ ಹಿಡಿಯುವಂಥ ಮಾತಾಗಿ ಇದು ಇವತ್ತು ಹೊರಹೊಮ್ಮಿದೆ.
ನೀವು ನಿಶಕ್ತಿ ಆಗಿದ್ದೀರಿ ಅಂತಂದಾಗ ಅರ್ಧ ಗಂಟೆಲಿ ಮುಗಿಸ್ಬಿಡ್ತೀರಿ ಅಂತ ಅನ್ಕೊಂಡೆ.
ನಾನು ಮುಖ್ಯ ಅಧ್ಯಕ್ಷರೇ,
ನಿಮ್ಮ ರಾಜಕೀಯ ನಿಶಕ್ತಿಯೂ ಆಗಿಲ್ಲ ಇದ್ರಲ್ಲಿ, ದೇಹ ನಿಶಕ್ತಿಯೂ ಆಗಿಲ್ಲ ಇದ್ರಲ್ಲಿ ನೋಡಿದ್ರೆ.
ಈಗ ಉತ್ತರ ಕರ್ನಾಟಕ ಏನು ಕೊಡ್ತೀವೋ ಅಂತ ಹೇಳಿ ಸಾಕು.
ರಾಜಕೀಯ ನಿಶಕ್ತಿ ಇಲ್ಲ, ಶಾರೀರಿಕ ನಿಶಕ್ತಿ ಇದೆ. ನಾನು ಐದು ವರ್ಷ ತುಂಬಿಸಿದ್ದೀನಿ. ಮತ್ತೆ ಎರಡನೇ ಸಾರಿ ಮುಖ್ಯಮಂತ್ರಿ ಆಗಿದ್ದೀನಿ.
ಅಷ್ಟು ವರ್ಷ ಇರ್ಲಿಲ್ವ?
ಈಗ ನಾನೇ ಮುಖ್ಯಮಂತ್ರಿ. ಹೈಕಮಾಂಡ್ನವರು ನನ್ನ ಪ್ರಕಾರ ನನ್ನ ಪರವಾಗೇ ಇರೋದು. ಈಗಲೂ ನಾನೇ ಮುಖ್ಯಮಂತ್ರಿ. ಹೈಕಮಾಂಡ್ನವರು ತೀರ್ಮಾನ ಮಾಡ್ಕೋರು ನಾನೇ ಮುಖ್ಯಮಂತ್ರಿ.
ಎಸ್ ವೀಕ್ಷಕರೇ, ಸಿದ್ದರಾಮಯ್ಯನವರ ಇದೇ ಮಾತನ್ನ ನಾವೊಂದಷ್ಟು ವಿಶದವಾಗಿ ಹೇಳೋದಾದ್ರೆ, ಖಂಡಿತ ಸಿದ್ದರಾಮಯ್ಯನವರ ರಾಜಕಾರಣದಲ್ಲಿ ದೊಡ್ಡ ಮಟ್ಟದ ಈ ರೀತಿಯ ನಿಶಕ್ತಿ ಯಾವತ್ತೂ ಬಂದಿಲ್ಲ. ಅವರು ಶಕ್ತಿವಂತರಾಗೇ ಇದ್ದಾರೆ ಮತ್ತು ಆತ್ಮವಿಶ್ವಾಸವಾಗೇ ಇದ್ದಾರೆ. ಎಲ್ಲದಕ್ಕಿಂತ ಹೆಚ್ಚಿನದಾಗಿ ಮೌಲ್ಯಯುತ ರಾಜಕಾರಣವನ್ನೇ ಮಾಡ್ಕೊಂಡು ಬಂದಿದ್ದಾರೆ ಅನ್ನುವಂಥದ್ದು. ಸಾವಿರದ ಒಂಬೈನೂರ ಎಪ್ಪತ್ತೇಳು ಎಪ್ಪತ್ತೆಂಟರಲ್ಲಿ ಅವರು ಜನತಾ ಪರಿವಾರದಲ್ಲಿ ಅಥವಾ ಈ ಜಾರ್ಜ್ ಫರ್ನಾಂಡಿಸ್ ಏನಿದ್ರು ಅವರ ಒಂದು ಜೊತೆಗೆ ಸೇರ್ಕೊಂಡು ರಾಜಕಾರಣವನ್ನ ಆರಂಭ ಮಾಡಿದ್ದು. ಅವರ ಒಂದು ಚುನಾವಣೆಗಾಗಿ ಸಾಕಷ್ಟು ಹೋರಾಟಗಳನ್ನ ಮಾಡಿದ್ವು. ಸಾಕಷ್ಟು ಹಣವನ್ನ ಸಾರ್ವಜನಿಕರನ್ನ ವಂತಿಕೆಯನ್ನು ವಸೂಲಿ ಮಾಡಿ ಜಾರ್ಜ್ ಫರ್ನಾಂಡಿಸ್ ಅವರ ರಾಜಕೀಯ ಮತ್ತು ಚುನಾವಣಾ ಖರ್ಚಿಗೆ ಖರ್ಚು ಮಾಡಿರ್ತಕ್ಕಂಥ ಸಿದ್ದರಾಮಯ್ಯ ಸಿದ್ಧಾಂತವಾದಿ ರಾಜಕಾರಣವನ್ನೇ ಮಾಡ್ಕೊಂಡು ಬಂದಿರತಕ್ಕಂಥದ್ದು. ಅದರ ನಂತರ ಸಾವಿರದ ಒಂಬೈನೂರ ಎಂಬತ್ ಮೂರರಲ್ಲಿ ಲೋಕಶಕ್ತಿ ಪಕ್ಷದಿಂದ ಅವರು ಮೊದಲ ಬಾರಿ ಶಾಸಕರಾಗಿ ಆಯ್ಕೆಯಾಗ್ತಾರೆ ಮತ್ತು ಶಾಸಕರಾಗಿ ಗೆಲ್ತಾರೆ ಕೂಡ. ಬಹಳ ಪ್ರಮುಖವಾದ ಅವರ ರಾಜಕಾರಣದ ಘಟ್ಟ. ಅದರ ನಂತರ ಸಾವಿರದ ಒಂಬೈನೂರ ಎಂಬತ್ತೈದರಲ್ಲಿ ಸಿದ್ದರಾಮಯ್ಯ ಜನತಾ ಪಕ್ಷವನ್ನ ಸೇರ್ಕೊಳ್ತಾರೆ. ಅಲ್ಲಿ ಅಲ್ಲಿ ಅವರಿಗೆ ದೊಡ್ಡ ಮಟ್ಟದ ಸಪೋರ್ಟ್ ಸಿಗುತ್ತೆ. ಪ್ರಮುಖವಾಗಿ ಸಿದ್ದರಾಮಯ್ಯನವರು ನೆನಪಿಸ್ಕೊಳ್ಳುವಂಥದ್ದು ನಜೀರ್ ಸಾಬ್ ಅವರನ್ನ, ನೀರ್ ಸಾಬ್ ಅಂತಾನೆ ಕರೆಸ್ಕೊಳ್ಳುವಂತಹ ನಜೀರ್ ಸಾಬ್ ಅವರು ಕೂಡ ಸಿದ್ದರಾಮಯ್ಯನವರು ಯಾವುದೇ ಕಾರಣಕ್ಕೆ ಶಾಸಕನಾಗಿ ಗೆಲ್ಲೇಬೇಕು, ಇಂತಹ ಒಂದು ಯುವ ಯುವಕ, ಒಂದು ಜನಪರ ಕಾಳಜಿ ಉಳ್ಳಂತಹ ಯುವಕ, ಸಾಮಾಜಿಕ ಸಮಾನತೆಯ ಬಗ್ಗೆ ಮಾತನಾಡುವಂತಹ ಯುವಕ ರಾಜಕಾರಣದಲ್ಲಿ ಇರಬೇಕು ಅನ್ನುವಂಥ ನಿಟ್ಟಿನಲ್ಲಿ ಅದಾಗಲೇ ಹೆಸರು ಮಾಡಿರ್ತಕ್ಕಂಥ ನೀರ್ ಸಾಬ್ ಅರ್ಥಾತ್ ನಜೀರ್ ಸಾಬ್ ಸಿದ್ದರಾಮಯ್ಯನವರ ಬೆನ್ನಿಗೆ ನಿಂತ್ಕೊಂಡು ಅವರಿಗೆ ಆರ್ಥಿಕ ಸಹಾಯವನ್ನು ಮಾಡಿ ಸಿದ್ದರಾಮಯ್ಯನವರು ಮತ್ತೆ ಸಾವಿರದ ಒಂಬೈನೂರ ಎಂಬತ್ತೈದರಲ್ಲಿ ಚುನಾವಣೆಯಲ್ಲಿ ಗೆಲ್ಲೋ ಹಾಗೆ ಮಾಡ್ತಾರೆ. ಮತ್ತು ರಾಮಕೃಷ್ಣ ಹೆಗಡೆಯವರ ಒಂದು ಸಚಿವ ಸಂಪುಟದಲ್ಲಿ ಮೊದಲ ಬಾರಿ ಅಂದ್ರೆ ಎರಡನೇ ಬಾರಿ ಶಾಸಕರಾಗಿ ಆಯ್ಕೆಯಾದ ಸಿದ್ದರಾಮಯ್ಯ ಸಚಿವರು ಕೂಡ ಆಗ್ತಾರೆ. ಅಂದ್ರೆ ಹೇಗೆ ಸಿದ್ಧಾಂತವಾದಿ ರಾಜಕಾರಣ ಮಾಡ್ಕೊಂಡು ಬಂದಿರತಕ್ಕಂತಹ ಸಿದ್ದರಾಮಯ್ಯ ನಜೀರ್ ಸಾಬ್ ಮತ್ತು ಜಾರ್ಜ್ ಫರ್ನಾಂಡಿಸ್ ರವರ ಒಂದು ಅವರ ಬೆಂಬಲದೊಂದಿಗೆ ಬೆಳೆದ ಸಿದ್ದರಾಮಯ್ಯ ಎಂಬತ್ತೈದರಲ್ಲಿ ರಾಮಕೃಷ್ಣ ಹೆಗಡೆಯವರ ಒಂದು ಸಹಕಾರದೊಂದಿಗೆ ಅವರ ಬೆಂಬಲದೊಂದಿಗೆ ಅವರ ಜೊತೆ ರಾಜಕಾರಣವನ್ನು ಮಾಡಿ ಸಿದ್ಧಾಂತವಾದಿ ರಾಜಕಾರಣಿಯಾಗಿ ಮುಂದೆ ಬರ್ತಾರೆ ಅನ್ನುವಂಥದ್ದು. ಅದರ ನಂತರ ಅವರು ಮತ್ತೆ ದೇವೇಗೌಡರು ಅವರಿಗೆ ಸಪೋರ್ಟ್ ಮಾಡ್ತಾರೆ, ಜೆ ಎಚ್ ಪಟೇಲ್ರು ಸಪೋರ್ಟ್ ಮಾಡ್ತಾರೆ. ದೊಡ್ಡ ಮಟ್ಟದ ರಾಜಕಾರಣಿಯಾಗಿ ಬೆಳೀಲಿಕ್ಕೆ ಸಾಧ್ಯ ಆಗುತ್ತೆ ಅನ್ನುವಂಥದ್ದು. ಯಾವಾಗ ಜನತಾ ಪಕ್ಷ ಸಿಡಿದು ಅದು ಜೆ ಡಿ ಎಸ್ ಆಗುತ್ತೋ ಅವಾಗ ಎಚ್ ಡಿ ದೇವೇಗೌಡರವರ ದೊಡ್ಡ ಮಟ್ಟದ ಸಹಕಾರದಿಂದ ಸಿದ್ದರಾಮಯ್ಯನವರು ಜೆ ಡಿ ಎಸ್ ನ ರಾಜ್ಯಾಧ್ಯಕ್ಷರು ಆಗ್ತಾರೆ ಮತ್ತು ಹಣಕಾಸು ಸಚಿವರಾಗಿಯೂ ಕೂಡ ಕೆಲಸ ಮಾಡ್ತಾರೆ. ಜನತಾ ದಳ ಎಸ್ ಸೆಕ್ಯುಲರ್ನ ಒಂದು ಸರ್ಕಾರದಲ್ಲಿ ಹಣಕಾಸು ಸಚಿವರಾಗಿ ಮೊದಲ ಬಾರಿ ಎಚ್ ಡಿ ದೇವೇಗೌಡರು ಅವರನ್ನ ಹಣಕಾಸು ಸಚಿವರನ್ನಾಗಿ ಮಾಡ್ತಾರೆ. ಅಂದ್ರೆ ಸಿದ್ದರಾಮಯ್ಯನವರಲ್ಲಿ ಒಳಗಡೆಯೇ ಅದು ಒಂದು ಇತ್ತು, ಆ ಒಂದು ಗಟ್ಟಿತನ ಅಂತಂದು ಹೇಳ್ತಾರಲ್ಲ, ಅದು ಇತ್ತು ಅನ್ನುವಂಥದ್ದು. ಅಂದ್ರೆ ಅವಕಾಶವಾದಿ ರಾಜಕಾರಣ ಅಥವಾ ಯಾವುದು ರಿಯಲ್ ಎಸ್ಟೇಟ್, ಈಗೆಲ್ಲ ರಾಜಕಾರಣಿಗಳು ಏನ್ ಮಾಡ್ತಾ ಇದ್ದಾರೆ, ರಿಯಲ್ ಎಸ್ಟೇಟ್ ಇಂದ ಬಂದಿರತಕ್ಕಂಥ ಒಂದಷ್ಟು ರಾಜಕಾರಣಿಗಳಿದ್ದಾರೆ, ಅಥವಾ ಸಿನಿಮಾ ಹಿನ್ನೆಲೆಯಿಂದ ಬಂದಿರತಕ್ಕಂಥ ರಾಜಕಾರಣಿಗಳು ಬರ್ತಾರೆ, ಅಥವಾ ಇನ್ಯಾವುದೋ ಸೋಷಿಯಲ್ ಮೀಡಿಯಾದಿಂದ ಬಂದಿರತಕ್ಕಂಥ ರಾಜಕಾರಣಿಗಳು ಬರ್ತಾರೆ ಹೊರತು ಸಾಮಾಜಿಕ ಚಳವಳಿ ಮೂಲಕ, ಅಹಿಂದ ಚಳವಳಿ ಮೂಲಕ, ರೈತ ಚಳವಳಿ ಮೂಲಕ, ದಲಿತ ಚಳವಳಿ ಮೂಲಕ, ಎಲ್ಲದಕ್ಕಿಂತ ಹೆಚ್ಚಾಗಿ ಕರ್ನಾಟಕ ಕಾವಲು ಪಡೆಯ, ಕನ್ನಡ ಕಾವಲು ಪಡೆಯ ಅಧ್ಯಕ್ಷರಾಗಿ ಸಿದ್ದರಾಮಯ್ಯನವರು ಕನ್ನಡ ಚಳವಳಿಯ ಮೂಲಕವೂ ಕೂಡ ಒಬ್ಬ ಗಟ್ಟಿ ರಾಜಕಾರಣಿ ಅನ್ನುವಂಥದ್ದನ್ನ ತಮ್ಮನ್ನ ತಾವು ನಿರೂಪಿಸ್ಕೊಳ್ತಾರೆ. ಇದರ ಅರ್ಥ ಸಿದ್ದರಾಮಯ್ಯನವರಿಗೆ ಅವ್ರು ಹೇಳಿದ್ರಲ್ಲ, ನಾನು ಇವತ್ತೂ ವೀಕ್ ಆಗಿಲ್ಲ, ಹಿಂದೆಯೂ ವೀಕ್ ಆಗಿಲ್ಲ, ಮುಂದೆಯೂ ಕೂಡ ನಿಶಕ್ತನಾಗೋದಿಲ್ಲ ಅನ್ನೋದ್ರ ಕುರಿತಂತೆ ನಾನು ಹೇಳ್ತಾ ಇದ್ದೀನಿ. ಆ ತರಹದ ಗಟ್ಟಿ ವ್ಯಕ್ತಿತ್ವದ, ಗಟ್ಟಿ ರಾಜಕಾರಣ ಹಿನ್ನೆಲೆಯ ಚಳವಳಿಗಳ ಗಟ್ಟಿತನದ ಬೇಸ್ಮೆಂಟ್ ಮೇಲೆ, ಅಡಿಪಾಯದ ಮೇಲೆ ಬಂದಿರತಕ್ಕಂಥ ಸಿದ್ದರಾಮಯ್ಯ ಜೆ ಡಿ ಎಸ್ ಅನ್ನು ಕೂಡ ಬಿಡ್ತಾರೆ. ಜೆ ಡಿ ಎಸ್ ನಂತರ ಅವರು ಮತ್ತೆ ಅಹಿಂದ ಚಳವಳಿಯನ್ನ ಕಟ್ತಾರೆ. ಕಾಂಗ್ರೆಸ್ ಸೇರೋದಕ್ಕಿಂತ ಮುಂಚೆ ಅಹಿಂದ ಚಳವಳಿಯಲ್ಲಿ ನಾನು ಬಹುದೊಡ್ಡ ಅಹಿಂದ ನಾಯಕ ಅನ್ನುವಂಥದ್ದನ್ನ ಪ್ರೂವ್ ಮಾಡ್ತಾರೆ. ಎಷ್ಟು ಲಕ್ಷ ಜನ ಸೇರಿರ್ತಕ್ಕಂಥದ್ದು ಅವತ್ತಿನ ಎರಡ್ ಸಾವಿರದ ಐದರ ಅಹಿಂದ ಚಳವಳಿಯಲ್ಲಿ ಸಿದ್ದರಾಮಯ್ಯ ಎಂಥ ಬಹುಜನರ ನಾಯಕ ಅನ್ನುವಂಥದ್ದನ್ನ ಪ್ರೂವ್ ಮಾಡ್ತಾರೆ. ನಾನು ಏನ್ ಹೇಳ್ತಿದ್ದೀನಿ ಅಂದ್ರೆ, ಸಿದ್ದರಾಮಯ್ಯ ಒಬ್ಬ ಮಾಸ್ ಲೀಡರ್ ಹೇಗಾದ್ರು ಮತ್ತು ಜನ ಹೇಗೆ ಅವರನ್ನ ಸ್ವೀಕರಿಸಿದ್ರು ಅನ್ನುವಂಥದ್ದು. ಇವತ್ತಿಗೂ ಕೂಡ ಮಾಸ್ ಲೀಡರ್ ಅಂತ ಕರೆಸ್ಕೊಳ್ಳುವಂಥವ್ರು ಇಬ್ರು ಮೂವರು ನಮಗೆ ಸಿಗ್ತಾರಷ್ಟೇ. ಅದರಲ್ಲೂ ಕೂಡ ಪ್ರಮುಖವಾಗಿ ಯಾವುದೇ ಆರೋಪಗಳಿಲ್ಲದೆ, ಭ್ರಷ್ಟಾಚಾರದ ದೊಡ್ಡ ಮಟ್ಟದ ಆರೋಪಗಳಿಲ್ಲದೆ, ಈ ಒಂದು ಯಾವುದೋ ಮೂಡ ಹಗರಣ ಬಿಟ್ಟುಬಿಟ್ರೆ ಸಿದ್ದರಾಮಯ್ಯನವರ ಮೇಲೆ ದೊಡ್ಡ ಮಟ್ಟದ ಭ್ರಷ್ಟಾಚಾರ ಆರೋಪಗಳು ಇಲ್ವೇ ಇಲ್ಲ ಕಣ್ರಿ. ಸಿದ್ದರಾಮಯ್ಯನವರು ವಿಫಲ ರಾಜಕಾರಣಿ ಅಂತ ಹೇಳ್ಬೋದು, ಪಕ್ಷಾಂತರಿ ಅಂತಂದು ಹೇಳಿ ಪ್ರತಿಪಕ್ಷದವರು ಹೇಳ್ಬೋದು, ಸಿದ್ದರಾಮಯ್ಯನವರು ಬೇರೆ ಬೇರೆ ರೀತಿಯ ತಂತ್ರಗಾರಿಕೆ ಮಾಡ್ತಾರೆ ರಾಜಕಾರಣದಲ್ಲಿ ಅಂತಂದು ಹೇಳ್ಬೋದು. ಆದ್ರೆ ಸಿದ್ದರಾಮಯ್ಯ ಮಹಾಭ್ರಷ್ಟ, ಸಿದ್ದರಾಮಯ್ಯ ಭ್ರಷ್ಟ ರಾಜಕಾರಣಿ ಅಂತ ಹೇಳುವಂತಹ ಜನ ಇವತ್ತು ರಾಜ್ಯದಲ್ಲಿ ಕಡಿಮೆ ಸಿಗ್ತಾರೆ. ಯಾಕಂದ್ರೆ ಅವರ ಹಿನ್ನೆಲೆ ಹಾಗೆ ಇಲ್ಲ. ಇದೇ ಕಾರಣಕ್ಕಾಗಿಯೇ ಸಿದ್ದರಾಮಯ್ಯನವರು ಹೇಳಿದ್ರ, ನಾನು ರಾಜಕೀಯವಾಗಿ ಇವತ್ತು ನಿಶಕ್ತನಾಗಿಲ್ಲ, ಹಿಂದೆನೂ ಆಗಿಲ್ಲ, ಮುಂದೆನೂ ಆಗಲ್ಲ ಅನ್ನುವಂಥದ್ದು ಅಲ್ವಾ? ಕಾಂಗ್ರೆಸ್ಸಿಗೆ ಬಂದ್ರಲ್ಲ ಸಿದ್ದರಾಮಯ್ಯ, ಅಲ್ಲಿಂದ ಏನಾಯ್ತು? ಕಾಂಗ್ರೆಸ್ನಲ್ಲಿ ಅವರು ದೊಡ್ಡ ಮಟ್ಟದ ಒಂದು ಹೋರಾಟವನ್ನೇ ಮಾಡಿದ್ರು. ಎರಡ್ ಸಾವಿರದ ಹತ್ತರಲ್ಲಿ ಬಳ್ಳಾರಿ ಚಲೋ ಅನ್ನುವಂಥ ಒಂದು ಮುನ್ನೂರ ಇಪ್ಪತ್ತು ಕಿಲೋಮೀಟರ್ಗಳ ಪಾದಯಾತ್ರೆಯನ್ನ ಮಾಡಿ ನಂತರ ಅದರ ಪರಿಣಾಮ ಅವರು ಒಂದು ಗಣಿ ಧಣಿಗಳನ್ನ ಸೋಲಿಸಿ, ಬಿಜೆಪಿ ಸರ್ಕಾರವನ್ನ ಸೋಲಿಸಿ ಕಾಂಗ್ರೆಸ್ ಪಕ್ಷವನ್ನ ಅಧಿಕಾರಕ್ಕೆ ತಂದು ಮುಖ್ಯಮಂತ್ರಿಯೂ ಆದ್ರು. ಒಬ್ಬ ಜನನಾಯಕ ಅನ್ನುವಂಥದ್ದು. ಅಂದ್ರೆ ನಿಶಕ್ತಿ, ಶಕ್ತಿ ಯಾವ ರೀತಿ ಅವರಿಗೆ ಜನರು ಕೊಡ್ತಾ ಬಂದಿದ್ದಾರೆ ಅನ್ನುವಂಥದ್ದು. ಅದರ ನಂತರ ಮತ್ತೆ ಎರಡನೇ ಬಾರಿಯೂ ಕೂಡ ಸಿ ಎಂ ಆಗ್ತಾರೆ, ಸಿ ಎಂ ಆಗಿಯೂ ಕೂಡ ಮುಂದುವರಿತಾರೆ. ಈಗ ಕುರ್ಚಿ ಕಿತ್ತಾಟದ ಗಲಾಟೆ ನಡೀತಾ ಇದ್ರು ಕೂಡ ಸಿದ್ದರಾಮಯ್ಯನವರು ಕಾನ್ಫಿಡೆನ್ಸ್ ಆಗಿದ್ದಾರೆ, ನನ್ನ ಶಕ್ತಿ ಕುಂದಿಲ್ಲ, ನನ್ನ ಶಕ್ತಿ ರಾಜಕೀಯ ಶಕ್ತಿ ಕುಂದೋದು ಇಲ್ಲ ಅನ್ನುವಂಥ ಮಾತನ್ನ ಮತ್ತೆ ಮತ್ತೆ ಹೇಳೋದಕ್ಕೆ ಸಿದ್ದರಾಮಯ್ಯನಂಥ ಒಬ್ಬ ರಾಜಕಾರಣಿಗೆ ಮಾತ್ರ ಸಾಧ್ಯ ಆ ಮಾತನ್ನ ಬೇರೆಯವರು ಹೇಳಲಿಕ್ಕೆ ಇವತ್ತು ಇರ್ತಕ್ಕಂಥ ಕೆಲವು ರಾಜಕಾರಣಿಗಳು ಹೇಳಲಿಕ್ಕೆ ಆಗಲ್ಲ. ಯಾಕಂದ್ರೆ ಸಿದ್ಧಾಂತಗಳನ್ನ ಬದಲಾಯಿಸಿಕೊಂಡಿದ್ದಾರೆ. ಸಿದ್ದರಾಮಯ್ಯ ಪಕ್ಷಗಳನ್ನ ಬದಲಾಯಿಸಿರಬಹುದು, ಆದ್ರೆ ಯಾವತ್ತು ಜನಪರ ಸಿದ್ಧಾಂತಗಳನ್ನ, ಅಹಿಂದ ಪರ ಸಿದ್ಧಾಂತಗಳನ್ನ, ದಲಿತ ಪರ ಸಿದ್ಧಾಂತಗಳನ್ನ, ಅಲ್ಪಸಂಖ್ಯಾತ ಪರ ಸಿದ್ಧಾಂತಗಳನ್ನ, ಶೋಷಿತ ವರ್ಗದವರ ಹಿನ್ ಅವರ ಪರವಾಗಿರ್ತಕ್ಕಂಥ ಸಿದ್ಧಾಂತಗಳನ್ನ ಸಿದ್ದರಾಮಯ್ಯ ಬದಲಾಯಿಸಿಕೊಂಡಿಲ್ಲ, ಬದಲಾಯಿಸೋದಿಲ್ಲ ಅನ್ನುವಂಥ ಒಂದು ಮಾತನ್ನ ಅವರು ತಮ್ಮ ವ್ಯಕ್ತಿತ್ವ, ರಾಜಕೀಯ ನಡೆ, ತಮ್ಮ ಯೋಚನೆ, ತಮ್ಮ ಮಾತು, ಕೃತಿಗಳ ಮೂಲಕ ಸಾಬೀತು ಮಾಡ್ತಿದ್ದಾರೆ. ಇದಕ್ಕೆ ಅತ್ಯುತ್ತಮ ಇನ್ನೊಂದು ಉದಾಹರಣೆ ಏನು ಗೊತ್ತಾ ವೀಕ್ಷಕರೇ? ನಿನ್ನೆಯಷ್ಟೇ ಒಂದು ವಿಧೇಯಕ ಅದು ಸ್ವೀಕಾರಗೊಂಡಿದೆ. ಅದು ಯಾವ ವಿಧೇಯಕ? ಮಾದಿಗ ಒಳ ಮೀಸಲಾತಿ ವಿಧೇಯಕ ಅಲ್ವಾ? ಈ ಒಳ ಮೀಸಲಾತಿ ಬಗ್ಗೆ ಸಾಕಷ್ಟು ಚರ್ಚೆಗಳು ನಡೀತಾ ಇತ್ತು, ಅದು ಬೇಕು ಬೇಡ ಅನ್ನುವಂಥ ಚರ್ಚೆ ಬರ್ತಾ ಇತ್ತು. ಆದ್ರೆ ಸಿದ್ದರಾಮಯ್ಯನವರು ಬೆನ್ನಿಗೆ ನಿಂತು ಆ ಮಾದಿಗ ಒಳ ಮೀಸಲಾತಿ ವಿಧೇಯಕವನ್ನ ಅದನ್ನು ಅಂಗೀಕಾರ ಮಾಡಿಸೋ ಹಾಗೆ ಮಾಡಿದ್ದಾರೆ. ಈಗಾಗಲೇ ಒಂದಷ್ಟು ಜನ ಈ ದಲಿತ ಸಿ ಎಂ ಕೂಗ್ ಬಂದ ತಕ್ಷಣ ಸಿದ್ದರಾಮಯ್ಯ ದಲಿತ ವಿರೋಧಿ, ದಲಿತ ವಿರೋಧಿ ಅನ್ನುವಂಥ ಮಾತುಗಳನ್ನ ಅವರ ವಿರೋಧಿಗಳು ಹೇಳಬಹುದು. ಆದ್ರೆ ಮಾದಿಗ ಒಳ ಮೀಸಲಾತಿ ವಿಧೇಯಕ ಇದೆಯಲ್ಲ, ಅದು ಅಂಗೀಕಾರ ಆಗೋದು ಅಷ್ಟು ಈಸಿ ಅಲ್ಲ. ಅದಕ್ಕೆ ಒಂದು ಒಂದು ಬದ್ಧತೆ ಬೇಕು, ಒಂದು ಸ್ಪಷ್ಟತೆ ಬೇಕು, ಒಂದು ತುಡಿತ ಬೇಕು ಅನ್ನುವಂಥದ್ದನ್ನ ಸಿದ್ದರಾಮಯ್ಯ ಈ ಮೂಲಕ ಪ್ರೂವ್ ಮಾಡಿದ್ದಾರೆ ಅಲ್ವಾ? ಇದಲ್ಲದೆ ಅಲ್ಪಸಂಖ್ಯಾತರ ಪರವಾಗಿ ಅವರು ತೆಗೆದುಕೊಳ್ಳುವಂತಹ ತೀರ್ಮಾನಗಳು, ವಿಶೇಷವಾಗಿ ಮುಸ್ಲಿಂ ಸಮುದಾಯದ ಬಗ್ಗೆ ತೆಗೆದುಕೊಳ್ಳುವಂತಹ ತೀರ್ಮಾನಗಳನ್ನ ನಾನಿಲ್ಲಿ ಪಟ್ಟಿ ಮಾಡಬೇಕಾಗಿಲ್ಲ. ಯಾವತ್ತೂ ಕೂಡ ಅವರು ಬಹುಜನ ಮತ್ತು ಎಲ್ಲ ಶೋಷಿತ ಸಮುದಾಯದ ಪರವಾಗಿ ಇರ್ತಕ್ಕಂಥದ್ದು. ಹಾಗಾಗಿ ಸಿದ್ದರಾಮಯ್ಯನವರಿಂದ ಈ ಮಾತು ಆ ಆತ್ಮವಿಶ್ವಾಸದ ಮೂಲಕ ಹೊರಗಡೆ ಬಂದಿರತಕ್ಕಂಥದ್ದನ್ನ ಸಿದ್ದರಾಮಯ್ಯನವರ ರಾಜಕೀಯ ಜೀವನವನ್ನ ಮತ್ತೊಮ್ಮೆ ಚರ್ಚಿಸುವಂತೆ, ಅದರ ಒಳನೋಟಗಳನ್ನ ಮತ್ತೆ ವಿಮರ್ಶಿಸುವಂತೆ ಮಾಡಿದೆ ಅಲ್ವಾ ವೀಕ್ಷಕರೇ? ಎಸ್ ವೀಕ್ಷಕರೇ, ಸಿದ್ದರಾಮಯ್ಯನವರ ಈ ಮಾತು ಅಂದ್ರೆ ರಾಜಕೀಯವಾಗಿ ನಾನು ಹಿಂದೆಯೂ ನಿಶಕ್ತನಾಗಿಲ್ಲ, ಈಗಲೂ ನಿಶಕ್ತನಾಗಿಲ್ಲ, ಮುಂದೆಯೂ ನಿಶಕ್ತನಾಗೋಲ್ಲ, ಜನ ಬೆಂಬಲ ನನಗಿದೆ ಅನ್ನುವಂಥ ಮಾತನ್ನ ಹೇಳಿದ್ದಾರೆ. ಬಹುತೇಕ ಒಂದು ಕಡೆ ಸಿದ್ದರಾಮಯ್ಯನವರ ಈ ಒಂದು ಮಾಸ್ ಲೀಡರ್ಶಿಪ್, ಒಬ್ಬ ಮಾಸ್ ಲೀಡರ್ನ ಒಂದು ಸ್ಥಿತಿಗತಿಯನ್ನ ನೋಡಿದ್ರೆ ಬಹುತೇಕ ಆತ್ಮವಿಶ್ವಾಸ ಅವ್ರಿಗೆ ಬಂದಿರ್ಲಿಕ್ಕೂ ಸಾಕು. ಜೊತೆಗೆ ಈಗಲೂ ಕೂಡ ಜನ ಅವರ ಬೆಂಬಲಕ್ಕೆ ಇದ್ದಾರೆ. ಈಗ ನೋಡಿ, ಜನವರಿ ಮುಂದಿನ ವರ್ಷದ ಜನವರಿ ಅಂತ್ಯದಲ್ಲಿ ಅಹಿಂದ ಸಮಾವೇಶ ನಡೆಸಲಿಕ್ಕೆ ಈಗಾಗಲೇ ಅಹಿಂದ ನಾಯಕರು ತಯಾರು ಮಾಡ್ಕೊಳ್ತಾ ಇದ್ದಾರೆ. ಅದರ ಉದ್ದೇಶ ಏನೇ ಇರಲಿ, ಅದರ ರಾಜಕಾರಣದ ಒಂದು ಟಾರ್ಗೆಟ್ ಏನೇ ಇರಲಿ, ಆದ್ರೆ ನೋ ಡೌಟ್ ಸಿದ್ದರಾಮಯ್ಯ ಇವತ್ತಿಗೂ ಅಹಿಂದ ನಾಯಕರೇ, ಅಲ್ಪಸಂಖ್ಯಾತ, ಹಿಂದುಳಿದ ವರ್ಗ ಮತ್ತು ದಲಿತ ನಾಯಕರೇ ಹಿಂದೆಯೂ ಕೂಡ, ಇವತ್ತು ಕೂಡ, ಮುಂದೆಯೂ ಕೂಡ ಅನ್ನುವಂಥದ್ದು ಸಾಬೀತಾಗ್ತಾ ಇದೆ. ಸಿದ್ದರಾಮಯ್ಯನವರಂಥ ನಾಯಕರು ಅಂದ್ರೆ ಜನಪರವಾಗಿರ್ತಕ್ಕಂಥ ನಾಯಕರು, ಶೋಷಿತ ಪರವಾಗಿರ್ತಕ್ಕಂಥ ನಾಯಕರು ಬರಬೇಕಾಗಿದೆ. ಶೋಷಿತರ ಪರವಾಗಿ, ಅಲ್ಪಸಂಖ್ಯಾತರ ಪರವಾಗಿ, ಕೋಮು ರಾಜಕಾರಣದ ವಿರುದ್ಧವಾಗಿ, ಧರ್ಮ ರಾಜಕಾರಣದ ವಿರುದ್ಧವಾಗಿ ಮಾನವೀಯ ಒಂದು ಕಳಕಳಿಯುಳ್ಳ ರಾಜಕಾರಣಿಗಳು ಮುಂದೆಯೂ ಬರಲಿ ಅನ್ನೋ ಆಶಯದೊಂದಿಗೆ ಈ ಒಂದು ಎಕ್ಸ್ಪ್ಲೇನರ್ ಅನ್ನ ಮುಗಿಸ್ತಾ ಇದ್ದೀನಿ. ನೋಡ್ತಾ ಇರಿ ಫೋಕಸ್ ಟಿವಿ, ಇದು ನೆಲ ಜಲ ಭಾಷೆಗಾಗಿ ಇರ್ತಕ್ಕಂತಹ ಪ್ರಾಮಾಣಿಕ ಪತ್ರಿಕೋದ್ಯಮ.